ಅಮ್ಮ ನಮಸ್ಕಾರ. ನಮಸ್ತೆ ಅಮ್ಮ ನಿಮಗೆ. ಹಾಂ, ಯಾವ ಊರಮ್ಮ?
ನಮ್ದು ಚಿತ್ರದುರ್ಗದಿಂದ ಬಂದಿದೆ ಸರ್.
ಓಕೆ ಅಮ್ಮ, ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಇದಕ್ಕೆ ಮುಂಚೆ ನಿಮ್ಮ ಸಂಬಂಧಿಕರು ಬಂದಿದ್ರಲ್ಲ?
ಹಾಂ ಸರ್.
ಏನು ತೊಂದರೆ ಬಂದಿದ್ರಮ್ಮ?
ಅವ್ರಿಗೆ ಕೈಯೆಲ್ಲ ಶೇಕ್ ಆಗ್ತಾ ಇದ್ವು.
ಅಂದ್ರೆ ಪಾರ್ಕಿನ್ಸನ್ ಥರ ಕೈಯು ಕಾಲು ಎಲ್ಲ ಶೇಕ್ ಆಗ್ತಾ ಇತ್ತಲ್ಲ?
ಆಗ್ತಿದ್ವು.
ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇತ್ತಂತೆ?
ಸರ್, ಅವ್ರಿಗೆ ಒಂದು ಬಹಳ ವರ್ಷದಿಂದ ನಮ್ಗೆ ಗೊತ್ತಿರ್ಲಿಲ್ಲ. ಬಟ್ ಇಲ್ಲಿ ಬಂದ್ಮೇಲೆ ಅವ್ರು ಚೆನ್ನಾಗಿದೆ.
ಆರಾಮಾಗಿದ್ದಾರಾ? ಈಗೇನು ಶೇಕ್ ಆಗ್ತಾ ಇಲ್ಲ?
ಇಲ್ಲ ಇಲ್ಲ.
ಹೌದಾ? ನನ್ನ ಹತ್ರ ಎಷ್ಟು, ಒಂದ್ ಸರಿ ಅಥವಾ ಎರಡು ಸರಿ?
ಒಂದ್ ಟೈಮ್ ಅಷ್ಟೇ ಬಂದಿದ್ದು.
ಒಂದೇ ಸರಿ ಬಂದಿರೋದು.
ಓಕೆ ಸರ್, ಒಂದೇ ಟೈಮ್ ಬಂದಿದ್ದು.
ಬಂದೋಗಿ ಎಷ್ಟು ದಿನ ಆಯ್ತು ಈಗ?
ಅವ್ರು ಅಲ್ಲೇ ಬಂದೋಗಿ ಒಂದು 2-3 ಮಂತ್ಸ್ ಆಯ್ತು ಸರ್ ಅಲ್ಲ.
ಈಗ ಆರಾಮಿದ್ದಾರೆ?
ಆರಾಮಿದೆ ಸರ್.
ಈಗ ಏನೇನು ತೊಂದರೆ ಇಲ್ಲ?
ಏನು ತೊಂದರೆ ಇಲ್ಲ.
ಎಲ್ಲ ಕೆಲಸ ಮಾಡ್ತಿದ್ದಾರೆ?
ಎಲ್ಲ ಕೆಲಸ.
ಅವರೇ ಕಳ್ಸಿದ್ ಸರ್.
ಅವರೇ ಹೇಳಿ ಕಳ್ಸಿದ್ರಾ ಚೆನ್ನಾಗಿದೆ ಅಂತ?
ನಮ್ಮ ಮಗನೇ ಸರ್.
ಮಗನೇನಾ?
ಹಾಂ ಸರ್.
ಹಾಂ, ಏನು ಕೆಲಸ ಮಾಡ್ತಾರವರು?
ಅವರು ಈಗ ಅಡಿಕೆ ಕೆಲಸ ಮಾಡ್ತಾರೆ ಸರ್, ಅಡ್ಕೆ ಮಂಡಿಲಿ.
ಅಡಿಕೆ ಮಂಡಿಯಲ್ಲ?
ಈ ಚೀಲ ಎತ್ಬೇಕಾದ್ರೆ ಶೇಕ್ ಆಗ್ತಿದ್ರು ಕೈ ಕಾಲೆಲ್ಲ ಅಂತ ಅಂತಿದ್ರು. ಇಲ್ಲಿಗೆ ಬಂದ್ಮೇಲೆ ಆರಾಮಾಗಿದೆ.
ಆರಾಮಾಗಿದ್ದಾರೆ.
ಏನು ಇವಾಗ ಏನಿಲ್ಲ ಸರ್.
ಫುಲ್ ಆರಾಮಿದ್ದಾರೆ?
ಹ್ಮ್, ಆರಾಮ.
ನಿಜ ಹೇಳ್ತಿದ್ದೀರಾ?
ಹೌದು ಸರ್.
ಡಾಕ್ಟರ್ ಲಂಚ ಕೊಟ್ಟಿದ್ದಾರೆ ಹೇಳಿ ಅಂತ ಹೇಳ್ತಿದ್ದಾರೆ.
ಇಲ್ಲ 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 ಸರ್.
ಏನಿಲ್ಲ ಅಲ್ಲ?
ಇಲ್ಲ ಸರ್, ಇಲ್ಲ.
ಈಗ ನಿಮಗೆ ಶುಗರ್ ಇದೆ ಅಂತ ತೋರ್ಸಕ್ ಬಂದಿದ್ರಲ್ಲಮ್ಮ?
ಹೌದು ಸರ್, ಶುಗರ್ ಇದೆ ಅಂತ.
ಸರಿ, ಓಕೆ. ಅವರಂತೂ ಆರಾಮಿದಾರಲ್ಲ?
ಹ್ಞೂ ಸರ್, ಆರಾಮಿದ್ದಾರೆ.
ಒಳ್ಳೆದಾಗಲಿ, thank you.